ಓಂ ಶನೈಶ್ಚರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಡೇಟ್ ಆಫ್ ಬರ್ತ್ ಗೊತ್ತು, ಟೈಮ್ ಆಫ್ ಬರ್ತ್ ಗೊತ್ತು. ಎಸ್ ಮ್ಯಾಮ್, ನಂದು ಕನ್ಯಾ ರಾಶಿ ಅಂತಂದ್ರೆ ಖಂಡಿತ ಉತ್ತರ ನಕ್ಷತ್ರ ಇರುತ್ತೆ. 2, 3, 4 ಚರಣಗಳು. ಉತ್ತರ ಫಾಲ್ಗುಣಿ ನಕ್ಷತ್ರ ಅಂತಲೂ ಸಹ ಕರಿತೀವಿ ನಾವು ಉತ್ತರ ನಕ್ಷತ್ರ. ಹಸ್ತ ನಕ್ಷತ್ರ 4 ಚರಣಗಳು ಮತ್ತೆ ಚಿತ್ತ ನಕ್ಷತ್ರ 1 ಮತ್ತೆ 2 ಚರಣಗಳು. ಮಿಕ್ಕಿದ 3 ಮತ್ತು 4 ಚರಣಗಳು ನಾವು ತುಲಾ ರಾಶಿಯಲ್ಲಿ ಕಾಣಬಹುದು. ಅಕಸ್ಮಾತ್ ನನಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿಲ್ಲ, ನಾನು ಕೆಲವು ಅಕ್ಷರಗಳನ್ನ ತಿಳಿಸ್ತೀನಿ. ನಿಮ್ಮ ಹೆಸರು ಈ ಅಕ್ಷರಗಳಲ್ಲಿತ್ತು ಅಂದರೂ ಸಹ ನೀವು ಈ ಪ್ರಿಡಿಕ್ಷನ್ಸ್ನ ನೋಡಬಹುದು. ಅಕ್ಷರಗಳು ಟೋ, ಪ, ಪಿ, ಪು, ಶ, ಣ, ಠ ಮತ್ತು ಪೆ ಮತ್ತು ಪೋ. ಈ ಪ ಅನ್ನೋ ಅಕ್ಷರ ತುಂಬ ಕನ್ಫ್ಯೂಷನ್ ಇದೆ. ಆ್ಯಕ್ಚುಲಿ ಏನು ಗೊತ್ತಾ, ಪಿ ಅನ್ನೋ ಅಕ್ಷರದಲ್ಲಿಟ್ಟರೆ ಹೆಸರು ಸಕ್ಸಸ್ ಆಗಲ್ಲ. ಪಿ ಅನ್ನೋ ಅಕ್ಷರ ಏನಾಯಿತು, ಶನೇಶ್ವರನಿಗೆ ಸಂಬಂಧಪಟ್ಟಿರುವಂಥದ್ದು, ಹಾಗಾಗಿ ಪಿ ಅಕ್ಷರದಲ್ಲಿ ಹೆಸರಿಡಬಾರ್ದು. ತುಂಬ ಇಲ್ಯೂಷನ್ಸ್ ಕ್ರಿಯೇಟ್ ಆಗಿಬಿಟ್ಟಿದೆ. ಖಂಡಿತ ಆ ಥರ ಏನೂ ಇಲ್ಲ. ಬಟ್ ನಿಮ್ಮ ಅಕ್ಷರ ಪಿ ಇಂದ ಸ್ಟಾರ್ಟ್ ಆಗಿದ್ದು ಪ್ರ ಅಂತ ಸ್ಟಾರ್ಟ್ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಪ್ರದೀಪ್ ಇರ್ಬೋದು ಅಥವಾ ಏನೋ ಪ್ರಸನ್ನ ಅಂತ ಇರ್ಬೋದು. ಅಂದರೆ ಪಗೆ ರಾವತ್ ಯಾವಾಗ ಕೊಡ್ತೀರಾ ಅಂತ ಸಂದರ್ಭದಲ್ಲಿ ಮಾತ್ರ ತುಂಬ ಕೇರ್ಫುಲ್ ಆಗಿರಿ. ರಾವತ್ತಿಂದನೂ ಸಹ ನಿಮಗೆ ಆ ಒಂದು ಸೌಂಡ್ ಚೇಂಜ್ ಆಗುತ್ತೆ. ಈಗ ಪಿ ಇಂದ ಹೆಸರಿಡಬೇಕು, ಬಟ್ ಎಷ್ಟೋ ಸಲ ನೀವು ಬರೀ ಪಿ ಇಂದನೇ ಸ್ಟಾರ್ಟ್ ಮಾಡ್ಬೋದು ಹೆಸರನ್ನ. ಆದರೆ ನೀವು ಅದನ್ನ PR ಅಂತ ಯಾವಾಗ ಸ್ಟಾರ್ಟ್ ಮಾಡ್ತೀರಾ, there is where the problem is. So ಅಂಥವ್ರು ಡೆಫಿನೆಟ್ಲಿ ಅವ್ರ ಲೈಫಲ್ಲಿ ಫೇಲ್ಯೂರ್ಸ್ನ ನೋಡೇ ನೋಡಿರ್ತಾರೆ. ಫ್ಯಾಮಿಲಿ ಲೈಫಲ್ಲಂತೂ ತುಂಬಾ ಪ್ರಾಬ್ಲಮ್ ಆಗಿರುತ್ತೆ. ಅಕಸ್ಮಾತಾಗಿ ಈಗ ನೋಡಿ, ಪಿ ಅಂತ ಅಕ್ಷರದಲ್ಲಿ ನೀವು ಈಗ ಪಲ್ಲವಿ ಅಂತಲೂ ಸಹ ಇಡ್ಬೋದು. ಅಲ್ಲಿ ಪರ ಅಕ್ಷರ ಬರೋದಿಲ್ಲ, ಅಂದರೆ ಪ್ರ ಸೌಂಡ್ ಬರೋದಿಲ್ಲ. ಸೊ ಆದರೆ ನೀವು ಪ್ರ ಅಂತ ಯಾವಾಗ ಚೇಂಜ್ ಮಾಡ್ತೀರಾ ಅದನ್ನ, ಕನ್ಯಾ ರಾಶಿಯವರಿಗೆ ತುಂಬ ಫೇಲ್ಯೂರ್ಸ್ ಇದರಿಂದನೇ ಕಾಣೋದು. ತುಂಬ ಜನ ಯಾಕೆ ಅಸ್ಟ್ರಾಲಜರ್ಸ್ ನಿಮಗೆ ಏನು ಕಾಷನ್ ಕೊಡ್ತಾ ಇದ್ದಾರೆ, ಪ ಅನ್ನೋ ಅಕ್ಷರದಲ್ಲಿ ಹೆಸರಿಡಬೇಡಿ, ಪ ಅನ್ನೋ ಅಕ್ಷರಕ್ಕಿಂತನೂ ಪ್ರ ಅನ್ನೋ ಅಕ್ಷರದಲ್ಲಿ ತುಂಬ ಪ್ರಾಬ್ಲಮ್ಸ್ ಇದೆ, ಡೇಂಜರ್ ಇದೆ. ಸೊ ಹಾಗಾಗಿ but again total lucky numbers ಎಲ್ಲರಿಗೂ ಅದು ಅನ್ವಯ ಆಗುತ್ತೆ ಅಂತಿಲ್ಲ. ಎಷ್ಟೋ ಪರ್ಸೆಂಟೇಜಲ್ಲಿ ನಿಮ್ಗೆ ಅದರಿಂದ ಬೆನಿಫಿಟ್ಟು ಆಗಿರಬಹುದು. ನಿಮ್ಮ ಟೋಟಲ್ ನಿಮ್ಮ ಲಕ್ಕಿ ನಂಬರ್ಸ್ಗೆ ನಿಮ್ಮ ಈ ಅಕ್ಷರಗಳನ್ನ ಇಟ್ಟಿರುವಂಥ ಹೆಸರನ್ನ ಇಟ್ಟಿರುವಂಥದ್ದು ಮ್ಯಾಚ್ ಆಗ್ತಿದೆ ಅಂದರೆ definitely you can see the fortune. ಅದರಿಂದಲೂ ಸಹ ಎಷ್ಟೋ ಜನ ಸಕ್ಸಸ್ನ ತಗೊಂಡಿದ್ದಾರೆ. ಸೊ ಪಿ ಅಕ್ಷರದಲ್ಲಿ ಇಲ್ಯೂಷನ್ ಬೇಡ. ಯಾಕಂದರೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ದೀನಿ, ನನ್ನ ಹೆಸರು ಪಿ ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್, ನನಗೂ ಪ್ರಾಬ್ಲಮ್ ಆಗುತ್ತಾ, ನನ್ನ ಲೈಫಲ್ಲಿ ಫ್ಯೂಚರಲ್ಲಿ ಸಮಸ್ಯೆ ಇದೆಯಾ ಅಂತ. ಖಂಡಿತ ಇಲ್ಲ. ಸೊ ಕುಜ ಇದೆ, ಕುಜನು ನಿಮ್ಮ ಮನೆಯಲ್ಲಿ ಆಗಸ್ಟ್ ತಿಂಗಳಲ್ಲಿ ಇರುವಂಥದ್ದು. ಕುಜ ಯಾವಾಗ ಸ್ವಂತ ಸ್ವಂತ ಮನೇಲಿ ಇಲ್ಲ ಆ್ಯಕ್ಚುಲಿ. ಸೊ ಯಾಕಂದರೆ ನಾವು ವೃಶ್ಚಿಕ ರಾಶಿಯಿಂದ ನೋಡಕ್ಕೆ ಹೋದರೆ 11ನೇ ಮನೆಯ ದೃಷ್ಟಿ ತೋರಿಸುತ್ತೆ, ಆದರೆ ಮೇಷರಾಶಿಯಿಂದ ನೋಡಕ್ಕೆ ಹೋದರೆ ಇದು ನಮಗೆ 5ನೇ ಮನೆ ದೃಷ್ಟಿ ತೋರಿಸುತ್ತೆ. ಸೊ ಒಳ್ಳೆ ಟೈಮ್ ಫಾರ್ ಖರೀದಿ ಮಾಡುವಂಥದ್ದು, ಮನೆ ಖರೀದಿ ಮಾಡೋದಕ್ಕೆ ಒಳ್ಳೆ ಸಮಯ. 11ನೇ ಮನೆ 5ನೇ ಮನೆ ದೃಷ್ಟಿ ನಾವು ನೋಡಿದಾಗ ಸಮಯ ಒಳ್ಳೇದು. ಅಂದರೆ ಮನೆ ಖರೀದಿ ಮಾಡಬೇಕು ಅಂತಿದ್ದೀರಾ ಅಥವಾ ನೀವು ಆಲ್ರೆಡಿ ನೋಡಿದ್ದೀರಾ ಮ್ಯಾಮ್ ಫೈನಲೈಸ್ ಮಾಡಬೇಕು ಅಂತಿದ್ದೀನಿ, this is the time. ನಿಮ್ಗೆ ಫೈನಲೈಸ್ ಆಗುತ್ತೆ, ನಿಮಗೆ ಮನೆ ಸೆಟ್ ಆಗುತ್ತೆ, ನೀವು ಖರೀದಿ ಮಾಡೋದಕ್ಕೆ ಒಳ್ಳೆ ಸಮಯ ಅಂತಲೇ ಹೇಳ್ಬೋದು.
ಎರಡನೇ ಮನೆಯಲ್ಲಿ ಚಂದ್ರ ಇರುವಂಥದ್ದು, ಅದು ನಿಮಗೆ ಸೇವ್ ಮಾಡೋದಕ್ಕೆ ಅಥವಾ ನಿಮ್ಮ ಹತ್ರ ಇರುವಂತಹ ಸೇವಿಂಗ್ಸ್ನ ಸಹಾಯ ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಚಂದ್ರನಿಂದ ಏನೂ ಸಮಸ್ಯೆ ಇಲ್ಲ, ಸಿ don't worry. ಕೆಲವು ಶುಭ ಗ್ರಹಗಳು ತುಂಬಾನೇ ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ. ಆ ಶುಭ ಗ್ರಹಗಳು ಅಶುಭವಾಗಿನೂ ಕನ್ವರ್ಟ್ ಆಗುತ್ತೆ ಯಾವಾಗ ಅಂದ್ರೆ ದುಸ್ಥಾನಗಳಲ್ಲಿ ಇದ್ದಾಗ. ಸೊ ಕನ್ವರ್ಟ್ ಆದಾಗ ಏನಾಗುತ್ತೆ, ನಿಮಗೆ ಅದೇ ಚಂದ್ರನಿಂದಾನೇ ಎಮೋಷನಲ್ ಪ್ರಾಬ್ಲಮ್ಸ್ ಆಗ್ಬಹುದು, ಅದೇ ಚಂದ್ರನಿಂದ ನಿಮಗೆ ಬೇರೆ ರೀತಿಯಲ್ಲಿ ತಾಯಿಯಿಂದ ಸಮಸ್ಯೆ ಆಗುವಂಥದ್ದು, ಅಥವಾ ತಾಯಿಯಿಂದ ನಿಮಗೆ ಎಷ್ಟೋ ಯೂಶಲಿ ಆಗೋದಿಲ್ಲ, ಯಾವುದೇ ತಾಯಿಂದಲೂ ಸಮಸ್ಯೆಗಳು ಖಂಡಿತ ಸಾಧ್ಯ ಆಗೋದಿಲ್ಲ. ಬಟ್ ಎಷ್ಟು ಸಂದರ್ಭಗಳಲ್ಲಿ ಅದು ರಾಂಗ್ ಆಗಿ ನಿಮಗೆ ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅಯ್ಯೋ ನನಗೆ ನಮ್ಮಮ್ಮನೇ ನಂಗೆ ಈ ಥರ ಮಾಡ್ಬಿಟ್ರು, ನಮ್ಮ ತಾಯಿಯಿಂದನೇ ನಮ್ಗೆ ಈ ಥರ ಸಮಸ್ಯೆ ಆಗೋಯ್ತು ಅಂತ ಹೇಳಿ ತುಂಬಾ ಜನ ಈ ಅದರಲ್ಲೂ ಮದುವೆ ಆಗಿರೋ ಹೆಣ್ಮಕ್ಳು ಹೇಳ್ತಾರಲ್ಲ, ನಮ್ಮ ಅತ್ತೆಯಿಂದ ನಮಗೆ ಪ್ರಾಬ್ಲಮ್ ಇದೆ, ನಮ್ಮ ಅತ್ತೆ ನಮಗೆ ಸಮಸ್ಯೆ ಮಾಡ್ತಾ ಇರ್ತಾರೆ ಅಂತೆಲ್ಲ ಹೇಳಿ ಈ ರೀತಿಯಾದ ಪರ್ಸೆಪ್ಷನ್ಸ್ ಚಾನ್ಸಸ್ ಯಾವಾಗ ಅದು ಅಶುಭ ಗ್ರಹಗಳಿಗೆ, ಅಶುಭ ಸ್ಥಾನಗಳಿಗೆ, ನಿಮ್ಮ ರಾಶಿಯಲ್ಲಿ, ನಿಮ್ಮ ರಾಶಿಯ ಚಾರ್ಟಲ್ಲಿ ಅಶುಭ ಸ್ಥಾನಗಳಿಗೆ ಹೋದಾಗ ನಿಮಗೆ ನನ್ನ ಹತ್ರ ಕನ್ಸಲ್ಟೇಷನ್ ಬರೋದು ನಾನು ತಿಳಿಸ್ತಿರ್ತೇನೆ, ನಿಮ್ಗೆ ಅತ್ತೆಯಿಂದ ಕಾಟ ಇದೆ, ಅತ್ತೆ ಸಮಸ್ಯೆ ಆಗುತ್ತೆ, ಅತ್ತೆಯಿಂದ ನಿಮಗೆ ಪ್ರಾಬ್ಲಮ್ ಇದೆ ಅಂತೆಲ್ಲ ಹೇಳಿ ತುಂಬ ಜನ ಅದನ್ನ ಎಸ್ ಮ್ಯಾಮ್ ನಂಗೆ ಪ್ರಾಬ್ಲಮ್ ಇದೆ, ನಾವು ಬೇರೆ ಬಂದ್ಬಿಟ್ಟಿದ್ದೀವಿ, ನಾವು ಸಪ್ರೇಟ್ ಇದ್ದೀವಿ ಅಂತ ಒಪ್ಕೊಂಡಿರೋ ತುಂಬ ಜನ ಇದ್ದಾರೆ. ಸೊ ಹಾಗೆ ನಿಮ್ಮ ಜಾತಕಗಳ ಮೇಲೆ ತುಂಬಾನೇ ಅದು ಪರಿಣಾಮ ಆಗುತ್ತೆ. ಆಪೋಸಿಟಲ್ಲಿ, ವೆರಿ ಆಪೋಸಿಟಲ್ಲಿ ನಮಗೆ ಶನಿಯ ಒಂದು ಶನೇಶ್ವರನ ಪ್ರತಿಬಿಂಬ ಕಾಣ್ತಾ ಇದೆ. ಸೊ ಮದುವೆಯ ವಿಳಂಬಗಳು, ಅಕಸ್ಮಾತ್ ನಿಮಗೆ ಮದುವೆ ಸೆಟ್ ಆಗಿದ್ರೆ ಈಗ ಆಲ್ರೆಡಿ ಬ್ರೇಕ್ ಆಗೋ ಚಾನ್ಸಸ್ ಇದೆ, ಸಪ್ರೇಟ್ ಆಗ್ಬೋದು ಅಥವಾ ಮುಂದುವರಿಬಹುದು, ಪೋಸ್ಟ್ಪೋನ್ ಆಗಬಹುದು. ಇವೆಲ್ಲ ನಾವು ಆಗಸ್ಟ್ ತಿಂಗಳಲ್ಲಿ ಬೇಸಿಕಲಿ ಕಾಣ್ತಿರುವಂಥದ್ದು. ವಿಶೇಷವಾಗಿ ನಾನು ಪರಿಹಾರ ಅಂತ ಹೇಳಿ ಬ್ರೇಸ್ಲೆಟ್ನ ಸಜೆಸ್ಟ್ ಮಾಡ್ತಾನೆ ಇದ್ದೀನಿ. ಯಾಕಂದರೆ ಕ್ರಿಸ್ಟಲ್ಸು ನಮ್ಮ ಎಲ್ಲ ಒಂದು ರಾಶಿ ತತ್ವಗಳಿಗೂ ಎಲ್ಲರಿಗೂ ತುಂಬ ಈಸಿಯಾಗಿ ಅನುಕೂಲ ಆಗುತ್ತೆ. ಅಂದರೆ ಅದು ಚೆನ್ನಾಗಿ ಹೋಲ್ಡ್ ಆಗುತ್ತೆ ಕೂಡ. ಮತ್ತು ಇದರಲ್ಲಿ ತುಂಬ ಒಂದು ಪಾಸಿಟಿವ್ ಎನರ್ಜಿ, ಕಾಸ್ಮಿಕ್ ಎನರ್ಜಿನ ಇದು ತಗೊಳ್ಳೋದ್ರಿಂದ, ಅಂದರೆ ಅಟ್ರಾಕ್ಟ್ ಮಾಡೋದ್ರಿಂದ ನಿಮಗೂ ಸಹ ಬೇಗನೆ ಎನರ್ಜಿ ಫ್ಲೋ ಆಗುತ್ತೆ. ತುಂಬ ಜನ ಹೇಳ್ತಿರ್ತಾರೆ, ಮೇಡಮ್ ಇದು ಹಾಕೊಂಡ್ರೆ ನಂಗೆ ಒಂಥರ ಎನರ್ಜಿ ಲಾಸ್ ಅಂತ ಅನ್ಸೋದಿಲ್ಲ, ಎನರ್ಜೆಟಿಕ್ ಆಗಿ ಫೀಲ್ ಆಗುತ್ತೆ, ತುಂಬ ಏನೋ ಸುಸ್ತಾಗ್ತಿರುತ್ತೆ, ತುಂಬ ಏನೋ ಪ್ರಾಬ್ಲಮ್ಸ್ ಆಗ್ತಿರುತ್ತೆ, ಏನು ಒಂದು ಸಣ್ಣ ಕೆಲಸ ಮಾಡಿದ್ರು ನನಗೇನೋ ಒಂಥರ ಸುಸ್ತು ಅನ್ನೋ ಥರ ಆಗ್ಬಿಡುತ್ತೆ, ಎನರ್ಜಿ ಲಾಸ್ ಆಗ್ಬಿಡ್ತೀನಿ ಅಂಥವರೆಲ್ಲನೂ ಸಹ ಈ ಒಂದು ಬೆನಿಫಿಟ್ ಆಗುತ್ತೆ. ತುಂಬ ಚೆನ್ನಾಗಿದೆ, ಹಾಕೊಳ್ಳಿ. ಎಸ್ಪೆಷಲಿ ಕನ್ಯಾ ರಾಶಿಯವರು ಆಗಸ್ಟ್ ತಿಂಗಳಲ್ಲಿ ಎನರ್ಜಿ ಲಾಸ್, ತುಂಬ ಸುಸ್ತು, ತುಂಬ ಏನಾದರೂ ಒಂದು ಮೆಡಿಕಲ್ ರೀಸನ್ಸಿಂದ ಏನಾದರೂ ಒಂದು ಪ್ರಾಬ್ಲಮ್ನ ಅನುಭವಿಸ್ತಾನೆ ಇರ್ತೀರ, ಅಂಥವ್ರಿಗೆಲ್ಲ this is the best one. ಇದ್ರ ಜೊತೆಗೆ ಎಜುಕೇಷನ್ ಮಕ್ಳಿಗೆ ನಾನು ಹೇಳ್ತಾನೆ ಇದ್ದೀನಿ, ಹೋದ ತಿಂಗಳಲ್ಲೂ ಸಹ ನಾನು ತಿಳಿಸ್ಕೊಟ್ಟಿದ್ದೀನಿ. ತುಂಬ ಕನ್ಫ್ಯೂಷನ್ ಆಗ್ತೀರಾ, ಏನು ತೊಗೊಳ್ಬೇಕು ಗೊತ್ತಾಗಲ್ಲ, ದಯವಿಟ್ಟು ಕನ್ಸಲ್ಟೇಷನಲ್ಲಿ ನೀವು ಇದನ್ನು ಪರಿಹಾರಗಳನ್ನ ತೊಗೊಳ್ಬಹುದು. ಯಾಕಂದರೆ ನಿಮ್ಮ ರಾಶಿ ಪ್ರಕಾರವಾಗಿ ನಿಮ್ಮ ಚಾರ್ಟಲ್ಲಿ ಕೆಲವೊಂದು ಕಾಂಬಿನೇಷನ್ಸ್ನ ನೋಡಿ ನಾವು ಸಜೆಸ್ಟ್ ಮಾಡಬೇಕಾಗಿರುತ್ತೆ. ಸೊ ಕನ್ಸಲ್ಟೇಷನ್ ನೀವು ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡ್ಬೋದು. ದಯವಿಟ್ಟು 10ರಿಂದ 7 ಗಂಟೆ ಒಳಗಡೆ ಕಾಲ್ ಮಾಡಿ. ತುಂಬ ಜನ ಆಫ್ ಟೈಮಿಂಗ್ಸ್ ಕಾಲ್ ಮಾಡ್ತೀರಾ, ನಿಮ್ಮ ಕಾಲ್ಸ್ ರಿಸೀವ್ ಮಾಡೋಕ್ಕಾಗೋದಿಲ್ಲ, ಮಿಸ್ ಆಗಿರುತ್ತೆ, ಮತ್ತೆ ರೀಚ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಟೈಮಿಂಗ್ಸ್ ಒಳಗಡೆ ಕಾಲ್ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಆನ್ಸರ್ ಸಿಗುತ್ತೆ. ಪರ್ಸನಲ್ ಕನ್ಸಲ್ಟೇಷನ್ ಬರ್ಬೋದಾ, ಫೇಸ್ ಟು ಫೇಸ್ ಬರ್ಬೋದಾ, ಇಲ್ಲ ಫೋನಲ್ಲಿ ತೊಗೊಳ್ಬೋದಾ, ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತಾರೆ. ಇದ್ರ ಜೊತೆಗೆ ವಿಶೇಷವಾಗಿ ನಾನು ಹೇಳುವಂಥದ್ದು, thank you so much ನನ್ನ ಕಾರ್ಯಕ್ರಮನ ಲೈಕ್ ಮಾಡ್ತಿರೋಂಥವ್ರು, ಸಬ್ಸ್ಕ್ರೈಬ್ ಆಗ್ತಿರೋಂಥವ್ರು, ಮತ್ತು ವಿಶೇಷವಾಗಿ ಈ ಒಂದು ಸರಳ ಪರಿಹಾರಗಳನ್ನೆಲ್ಲ ನೀವು ತಗೊಂಡು ನಿಮ್ಮ ಲೈಫಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದೀರಲ್ಲ, I am really grateful, thank you so much ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.